ಅನ್ನೋದೇ ಮುಖ್ಯವಾದದ್ದು. ಯಾಕಂದ್ರೆ ನಿಮ್ಮ ವಾದ ವಿವಾದ ಮುಗಿದ್ಮೇಲೆ ಜಜ್ಮೆಂಟ್ ಕೊಡೋದು, ವಯಸ್ಸು ಸಣ್ಣ ಸಣ್ಣದಿರ್ಬೋದು, ಆ ಸ್ಥಾನ ದೊಡ್ಡದು, ಆ ಘನತೆಗಾದರೂ ಬೆಲೆ ಕೊಟ್ಟು ಒಂದೆರಡು ಮಾತುಗಳನ್ನು ಹೇಳಬೇಕಾಗತ್ತೆ. ನೀವೆಲ್ಲರೂ ಸಹಿಸ್ಕೋತೀರಿ ಅನ್ನೋ ವಿಶ್ವಾಸದಿಂದ ನಾನು ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಆ, ಗುರುಗಳ ಪುಸ್ತಕದ ಹೆಸರು ವಚನ-ಧರ್ಮ-ಪರಿಸರ. ನಂಗೆ ಬಹಳ ಆಕರ್ಷಕ ಅನಿಸಿದ್ದು ಅದರ ಶೀರ್ಷಿಕೆ. ವಚನ ಧರ್ಮ ಪರಿಸರದಲ್ಲಿ ಇದ್ದುಕೊಂಡು ವಚನ ಧರ್ಮ ಪರಿಸರವನ್ನ ಗುರುಗಳು ಬರ್ತಾರೆ. ಅವರ ವ್ಯಕ್ತಿತ್ವದಲ್ಲಿ ಎದ್ದು ಕಾಣುವಂಥದ್ದು ಅಂದ್ರೆ ಶಿಸ್ತು. ಬಹುಶಃ ಅವ್ರ ಫಾಲೋವರ್ಸ್ ಒಳಗ ನಾನು ಒಬ್ಬ. ಯಾಕಂದ್ರೆ ನನಗೂ ವಿದ್ಯಾದಾನ ಮಾಡಿದ್ದಷ್ಟ ಅಲ್ಲ, ಒಬ್ಬ ಒಳ್ಳೆಯ ಫ್ರೆಂಡ್, ಫಿಲಾಸಫರ್, ಗೈಡ್ ಮೂರು ಆದವರು ನನ್ನ ಬಾಳಿಗೆ ನನ್ನ ವಿದ್ಯಾಗುರು. ಬಹುಶಃ ಅವರು ಮಾತು ಅಂದ್ರೆ ನಾನು ಮತ್ತೆ ಕ್ಲಾಸ್ ರೂಮಿಗೆ ಹೋದಂಗೆ ಅನಿಸ್ತದೆ. ಈ ವಯಸ್ಸಿನಲ್ಲೂ ನಾನು ಅವ್ರ ಮಾತುಗಳನ್ನು ಕೇಳುವಾಗ ನಾನು ವಿದ್ಯಾರ್ಥಿಯಾಗಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ಒಂದು ಸೌಭಾಗ್ಯ ಏನು ಅಂದ್ರೆ ಅವ್ರ ಜೊತೆಗೆ ಸರ್ವಿಸ್ ಮಾಡಿದ್ದೀನಿ, ಅವ್ರ ಇಂದ ವಿದ್ಯೆ ಕಲ್ತೀನಿ, ಅವ್ರ ಜೊತೆಗೆ ವೇದಿಕೆ ಹಂಚಿಕೊಳ್ಳುವಂತ ಸೌಭಾಗ್ಯನೂ ಸಿಗ್ತದೆ. ಬಹುಶಃ ಈ ಪುಣ್ಯ ಎಲ್ಲರಿಗೂ ಸಿಗಂಗಿಲ್ಲ. ಆ, ನಾನು ಸೌಭಾಗ್ಯವಂತ ಅಂತ ಅನ್ಕೊಂಡೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರು ನೋಡಿದ್ರೆ ಅವ್ರ ವ್ಯಕ್ತಿತ್ವ ಗೊತ್ತಾಗ್ತದೆ. ಒಟ್ಟ ಒಟ್ಟ ಕಾಂಪ್ರಮೈಸ್ ಆಗ್ಲಾರ್ದಂತ ವ್ಯಕ್ತಿತ್ವ ಅವ್ರದ್ದು. ತಮ್ದೇನ್ ಸಿದ್ಧಾಂತ ಇರ್ತದೆ ಅದನ್ನು ಪರಿಪಾಲಿಸ್ತಾ ಹೋಗುವಂಥವ್ರು, ಯಾರು ಏನೇ ಹೇಳಿದ್ರು ಬದಲಾಗದೆ ಇರುವಂತ ವ್ಯಕ್ತಿತ್ವ. ಅಂದ್ರೆ ಅದರ ಅರ್ಥ ಪಾಸಿಟಿವ್ ಆಗಿ ಅಲ್ಲ ಅಂತಲ್ಲ, ಅಂದ್ರ ಒಂದು ನಿಷ್ಠೆಯನ್ನ, ಒಂದು ಗುರಿಯನ್ನು ಇಟ್ಕೊಂಡು ಅದರೆಡೆಗೆ ಸಾಗುವಂತ ವ್ಯಕ್ತಿತ್ವ ಅವರು. ಹಾಗಾಗಿ ನನ್ನ ವಿದ್ಯಾಗುರುಗಳ ಪುಸ್ತಕ ನನಗೆ ಎರಡ್ ಸಾವಿರ ಹತ್ತರಾಗ ಅವ್ರು ಸಹಿ ಮಾಡಿಕೊಟ್ಟಾರ. ಮತ್ತೆ ಅವ್ರ ಪುಸ್ತಕ ಈಗ ಅವಲೋಕನ ಮಾಡುವಾಗ ಮತ್ತೊಂದು ಸಾರಿ ಓದಿದ್. ಬಹುಶಃ ಈ ಪುಸ್ತಕವನ್ನು ನನ್ನ ಸ್ನೇಹಿತ ಒನ್ಕಿ ಸರ್ ಇದ್ರ ಪರಿಚಯ ಮಾಡಿದ್ರು ಪುಸ್ತಕ ಬಿಡುಗಡೆ ಸಂದರ್ಭದೊಳಗೆ. ಅವಾಗ ಓದಿದ್ದೆ. ಆದ್ರೆ ಈ ಕೃತಿಯನ್ನು ಒಟ್ಟಾರೆಯಾಗಿ ನಾವು ಅಧ್ಯಯನದ ಅನುಕೂಲಕ್ಕೆ ಬಹುಶಃ ಮೂರ್ನಾಲ್ಕು ಭಾಗಗಳನ್ನು ಮಾಡ್ಕೋಬಹುದು ಅಂತ ಅನಿಸ್ತದೆ ನನಗೆ ಓದಿನ ಅನುಕೂಲಕ್ಕೆ. ವಚನ ಧರ್ಮ ಪರಿಸರದೊಳಗೆ ಸಂಶೋಧನಾ ಲೇಖನಗಳವ, ಕೃತಿ ವಿಮರ್ಶೆ, ವೈಚಾರಿಕ ಲೇಖನಗಳವ, ವಚನ ವಿಮರ್ಶೆ,
ಮುಗಿಯೋಕೆ ಬಂದಿದ್ರಿ. ಹ್ಞೂ ಯಾವಾಗ?
ಇವುಗಳನ್ನ ಆಯಾ ಭಾಗದಲ್ಲಿಟ್ಕೊಂಡು ಅಧ್ಯಯನ ಮಾಡಬೇಕು. ಅವಾಗ ಮಾತ್ರ ಹಿನ್ನೆಲೆ ಇಟ್ಕೊಂಡು ಓದಿದ್ರೆ ಈ ವಚನಗಳು ಅಥವಾ ಈ ವಿಭಾಗ ಮಾಡ್ಕೊಂಡು ಓದಿದ್ರೆ, ನಾನು ಬಹುಶಃ ಈ ರೀತಿ ವಿಭಾಗ ಮಾಡ್ಕೊಂಡು ಓದಬೇಕು, ಅರ್ಥೈಸ್ಕೊಳ್ಬೇಕು ಅನ್ನೋದನ್ನು ಕಲಿಸಿದವರು ನನ್ನ ವಿದ್ಯಾಗುರುಗಳೇ. ಯಾಕಂದ್ರೆ ಯಾವುದೇ ಕವನ ಸಂಕಲನ ಇದ್ರ ಆ ಒಟ್ಟು ಕವನ ಸಂಕಲನನ ವಿಭಾಗ ಮಾಡಿ ಹೇಳ್ತಿದ್ರು ಅವರು.
ಜಡಭರತ ಜಿ ಬಿ ಜೋಶಿ ಅವ್ರ ಸತ್ತವ್ರ ನೆರಳು ನನಗೆ ಅವರೇ ಹೇಳ್ಕೊಟ್ಟಿದ್ರು. ಅಲ್ಲೊಂದು ಮಾತು ಬಹಳ ಅದ್ಭುತ ಬರ್ತದೆ, ಇವತ್ತಿಗೂ ನನಗೆ ಆ ಮಾತು ನೆನಪದ. ಮಾತಿಗೆ ಮಾತು ತಿಕ್ಕಿದ್ರ ರಕ್ತ ಬಂದಿಟ್ಟೆ ಹೊರತು ಸತ್ಯ ತಿಳಿಯೋದಿಲ್ಲ. ಬಹುಶಃ ಇವತ್ತಿನ ವಾದ ವಿವಾದ ಸಂವಾದ ಸಂಘರ್ಷ ಎಲ್ಲದಕ್ಕೂ ಉತ್ತರ ಅದೊಂದೇ ಲೈನ್ಯಾಗ ಐತಿ ಅಂತ ನನಗನ್ನಿಸ್ತದೆ. ನಾವು ಏನ್ ಮಾಡಕತ್ತೀವಿ ಅಂತಂದ್ರ, ಆಡಿ ಬಾ ನನ್ನ ಕಂದ ಅಂದ್ರೆ ಹೂವು ಸೇರಿಸ್ಕೊಂಡ್ ಬರೋ ಲೆಕ್ಕ ಮಾಡಕತ್ತೀವಿ. ಯಾಕಂದ್ರೆ ಸರಳವಾದ ವಿಚಾರವನ್ನು ಕಾಂಟ್ರವರ್ಸಿ ಮಾಡ್ಕೋತಾ ಹೊಂಟಿವಿ. ಬಹುಶಃ ಅದು ಮಾಡಿದಾಗ ನಮ್ಗೆ ಸಮಾಧಾನ ಆಗ್ತೈತಿ ಅಥವಾ ಹೊಟ್ಟೆ ತುಂಬತೈತಿ ಅನ್ನೋ ಭಾವನೆ ಬರಕತ್ತೈತಿ. ಅದಕ್ಕ ಇನ್ ಏನ್ ಮಾಡ್ಬೇಕು ಅಂದ್ರ, ಈಗ ವಚನದ ಕಾಲಘಟ್ಟ, ಒಂದು ವಚನಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ಅವ್ರ ಕಾಲಘಟ್ಟವನ್ನು, ಆಮೇಲೆ ಅವುಗಳ ಪ್ರಸ್ತುತತೆ, ಆಟ್ ಪ್ರೆಸೆಂಟ್ ಅವುಗಳ ಪ್ರಸ್ತುತತೆ ಎರಡನ್ನೂ ಇಟ್ಕೊಂಡು ನೋಡುವಾಗ ಅದರ ಇದು ಗೊತ್ತಾಗ್ತದೆ. ಬಹುಶಃ ಅವ್ರನ್ನ ಯಾರನ್ನೋ ಕೀಳು ಜಾತಿಯವ್ರನ್ನ ಬೈಬೇಕು ಅನ್ನೋ ಉದ್ದೇಶ ಇದ್ರ ಆ, ಡೋಹರ ಕಕ್ಕಯ್ಯನವ್ರನ್ನ, ಮಾದರ್ ಚೆನ್ನಯ್ಯನವ್ರನ್ನ ನನ್ನಪ್ಪ ನನ್ನ ದೊಡ್ಡಪ್ಪ ಅಂತ ಬಹುಶಃ ಬಸವಣ್ಣ ಕರಿತಿದ್ದ. ಆ ಆ ಭಾವ ಇಲ್ಲ. ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕಂದ್ರ, ಯಾವ ಕಾರಣಕ್ಕೆ ಅವ್ರನ್ನ ನೀವು ಹೊಲೆಯರು ಮಾದಿಗರು ಅಂತ ಕರಿತೀರೋ ಅದನ್ನ ನೀವೇ ಮಾಡ್ತಾ ಇರೋದ್ರಿಂದ ನೀವು ಯಾವ ಉತ್ತಮರು ಅನ್ನೋ ಪ್ರಶ್ನೆ ಅಲ್ಲಿ ಬರುತ್ತೆ. ಹಾಗಾದ್ರೆ ಅದನ್ನ ನೀವು ಮಾಡಿ ಅವ್ರಿಗೆ ಯಾಕೆ ಆ ಹೆಸರು ಕೊಡ್ತೀರಿ? ಆ ಅರ್ಥದಲ್ಲಿ ಅದನ್ನು ತಗೊಳ್ಬೇಕು. ಅದಕ್ಕೆ ನನಗನ್ಸಿದ್ದು, ನನ್ನ ಬುದ್ಧಿಮತ್ತೆಗೆ ಹೊಳೆದದ್ದು ನನಗನ್ಸಿದ್ದು ಹಾಗೆ ಹಾಗೆ ತಗೊಳ್ತಾ ಹೋಗ್ಬೇಕು. ಆಮೇಲೆ ಒಂದು ನಾನು ಪದೇ ಪದೇ ಹೇಳ್ತಿರ್ತೀನಿ, ಯಾವುದೇ ಒಂದು ಕೃತಿ ಆಯಾ ಕಾಲದ ಮನಸ್ಥಿತಿ, ಪರಿಸ್ಥಿತಿ, ರಾಜಕೀಯ ಸ್ಥಿತಿ, ಸಾಮಾಜಿಕ ಸ್ಥಿತಿ ಇವುಗಳನ್ನು ಅವಲಂಬಿಸಿ ಹುಟ್ಟಿರ್ತದೆ. ಅದಕ್ಕೆ ಕೃತಿ ಒಬ್ಬ ಕೃತಿಕಾರನಿಂದ ಬರ್ಸ್ಕೊಂಡದ ಅನ್ನೋದಕ್ಕಿಂತ ಆ ಪರಿಸ್ಥಿತಿ, ಸಮಯ, ಸಂದರ್ಭ ಅವನಿಂದ ಅದನ್ನು ಬರ್ಸೈತಿ ಅನ್ನೋದನ್ನ ನಾವು ಎಲ್ಲಾ ಸಂದರ್ಭದಲ್ಲೂ ನೆನಪಿಸ್ಕೊಳ್ತಾ ಹೋದ್ರ ಈ ಮಾತುಗಳು ಅರ್ಥ ಆಗ್ತಾವ ಅಂತ ನಾನು ಅನ್ಕೊಳ್ತೀನಿ. ಇಲ್ಲಿ ಸರ್ ಕೃತಿ ಬಗ್ಗೆ ಮಾತಾಡ್ತಾ ಬಹಳ ಚಂದ ಮಾತಾಡಿದ್ರು ಸರ್. ಅವರು ಬದುಕಿನಲ್ಲಿ ಏನ್ ಶಿಸ್ತು ಅಳವಡಿಸ್ಕೊಂಡಿದಾರೋ ಅದನ್ನು ಬರಹದಲ್ಲೂ ಅಳವಡಿಸ್ಕೊಂಡಾರ ಅಂತ ನನ್ಗದು ನಿಜ ಅನಿಸ್ತು ಕೂಡ. ಇಲ್ಲಿರೋ ಹದಿನೈದು ಲೇಖನಗಳಲ್ಲಿ ನಾನು ಆಗ್ಲೇ ಹೇಳ್ದಂಗೆ ನಾಲ್ಕು ಭಾಗ ಮಾಡ್ಕೊಂಡು ಓದ್ಬೋದು. ಮೊದಲನೇ ಲೇಖನನ ಟೊಳ್ಳುಗಟ್ಟಿ, ಒಂಥರ ಭ್ರಮ ನಿರಸನ ಆಗುವಂಥದ್ದು. ಯಾವ್ದನ್ನ ಟೊಳ್ಳು ಅಂತ ತಿಳ್ಕೊಂಡಿರ್ತೀವಿ ಅದು ಗಟ್ಟಿಯಾಗಿರ್ತದ, ಯಾವ್ದು ಗಟ್ಟಿ ಅಂತ ತಿಳ್ಕೊಂಡಿರ್ತೀವಿ ಅದು ಟೊಳ್ಳ, ಯಾವ್ದು ಸತ್ಯ ಅಂತ ತಿಳ್ಕೊಂಡಿರ್ತೀವಿ ಅದು ಸುಳ್ಳು, ಯಾವ್ದು ಸುಳ್ಳು ಅಂತ ತಿಳ್ಕೊಂಡಿರ್ತೀವಿ ಅದು ಸತ್ಯ ಆಗ್ತದೆ. ಯಾಕಂದ್ರೆ ವಿಜ್ಞಾನಿಗಳು ಕೂಡ ಭೂಮಿ ಚಪ್ಪಟಿಯಾಗಿದೆ ಅನ್ಕೊಂಡಿದ್ರು. ಆಮೇಲೆ ಆಮೇಲೆ ಗೊತ್ತಾಯ್ತು ಅವ್ರಿಗೆ ಭೂಮಿ ಗೋಲಾಕಾರವಾಗಿದೆ ಅಂತ. ವಿಶ್ವದ ಕೇಂದ್ರ ಭೂಮಿ ಅಂತ ತಿಳ್ಕೊಂಡಿದ್ರು ವಿಜ್ಞಾನಿಗಳು, ನಾವಲ್ಲ, ಸಾಮಾನ್ಯರಲ್ಲ. ತದನಂತರದಲ್ಲಿ ಗೊತ್ತಾಯ್ತು ವಿಶ್ವದ ಕೇಂದ್ರ ಸೂರ್ಯನೇ ಹೊರತು ಭೂಮಿಯಲ್ಲ. ಹಾಗಾಗಿ ನಾವೆಲ್ಲ ಸತ್ಯ ಕಂಡುಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಮಾರ್ಗ ಮಧ್ಯದಲ್ಲಿದ್ದಾಗ ನಿರ್ಧಾರಕ್ಕೆ ಬರುವಂತದ್ದಲ್ಲ. ಅದಕ್ಕಿಲ್ಲಿ ಈ ಎಲ್ಲ ಅಂಶಗಳನ್ನ ಗಮನಿಸ್ತಾ ಹೋಗ್ಬೇಕು ಅಂತ ಅನಿಸ್ತದ ನನಗೆ. ಮೊದಲನೇ ಲೇಖನ ಅಲ್ಲಿ ಯಾವ್ದು ಟೊಳ್ಳು ಯಾವ್ದು ಗಟ್ಟಿ. ಹಾಗಾದ್ರೆ ಮಕ್ಕಳಲ್ಲಿ ನಾವೇನ್ ಬೆಳೆಸ್ಬೇಕು? ಅವರೇ ಸರ್ ಹೇಳ್ದಂಗ ನೈತಿಕ ಮೌಲ್ಯಗಳನ್ನು ತುಂಬಿ ಮಕ್ಕಳನ್ನ ಬೆಳೆಸ್ಬೇಕು. ಅದನ್ನ ಮಾಡ್ತಾ ಇಲ್ಲ ನಾವು. ಓದು ಹುಚ್ಚು ಹಿಡ್ಸಾಕತ್ತೀವಿ ಅವ್ರಿಗೆ. ಅರ್ಥ ಆಗ್ಲಿ ಬಿಡಿ, ಅದನ್ನ ಉರ್ಲಾರ ಹೊಡಿ, ಭಯಪಟ್ಟರ ಮಾಡಂತ ಅವ್ರಿಗೆ ಹಚ್ಚಾಕತ್ತೀವಿ. ರ್ಯಾಂಕ್ ಬರ್ಬೇಕು, ಫಸ್ಟ್ ರ್ಯಾಂಕ್ ಬರ್ಬೇಕು. ಒಂದ್ ಅಂಕ ಕಮ್ಮಿ ತಗೊಂಡು ಸೆಕೆಂಡ್ ರ್ಯಾಂಕ್ ಬಂದಂದ್ರ ಆ ಮಗನ್ನ ಎಷ್ಟು ಬೈತೀವಿ ನಾವು. ಅದೇ ವಿಷಯದಲ್ಲಿ ನೈತಿಕ ಮೌಲ್ಯಗಳನ್ನು ತುಂಬುವ ವಿಷಯದಲ್ಲಿ ನಾವು ಅವರಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ. ಬಹಳ ಸರಿ ನಾವು ಕೂಡ ನೈತಿಕ ಮೌಲ್ಯಗಳನ್ನ ಪಾಠದಲ್ಲಿ ಸೇರಿಸ್ಕೊಂಡು, ನಾನು ಹೈಸ್ಕೂಲ್ ಲೆವೆಲ್ನಾಗ ನೈತಿಕ ನೈತಿಕ ಮೌಲ್ಯಕ್ಕೆ ಒಂದು ಕ್ಲಾಸ್ ಬೇರೆ ಇರ್ತಿತ್ತು. ಆದ್ರೆ ನಾನು ವಿದ್ಯಾರ್ಥಿಗಳಿಗೆ ಹೇಳುವಾಗ ಹೇಳ್ತಿರ್ತೀನಿ, ಪ್ರತಿ ಪಿರಿಯಡ್ ನೈತಿಕ ಮೌಲ್ಯ ಹೇಳ್ತದ. ಈಗ ರಾವಣನ ಬಗ್ಗೆ ಯಾಕೆ ಅಭ್ಯಾಸ ಕಚ್ಚಾರ ಅಂದ್ರೆ ರಾವಣನಂಗ ವಿಷಯ ಲಂಪಟರಾಗಬೇಡ್ರಿ ಅಂತ ಹೇಳಕ್ ಹಚ್ಚಾರ. ರಾಮನ್ ಯಾಕೆ ಹಚ್ಚಾರ ಅಂದ್ರೆ ರಾಮನಂತೆ ಏಕಪತ್ನಿ ವ್ರತಸ್ಥನಾಗಬೇಕು ಅಂತ ಹೇಳ. ಈ ಸಂದೇಶವನ್ನು ಮಕ್ಕಳಿಗೆ ಕೊಡ್ಬೇಕಂದ್ರ ಆ ಮಕ್ಕಳನ್ನ ಆ ದಿಶೆಯಲ್ಲಿ ನಾವು ಮುನ್ನಡೆಸ್ಬೇಕು. ಹಾಗಾಗಿ ನಮ್ಮ ಜವಾಬ್ದಾರಿ, ಶಿಕ್ಷಕರ ಜವಾಬ್ದಾರಿ. ಯಾಕಂದ್ರೆ ವರ್ಗ ಕೋಣೆಗಳಲ್ಲಿ ಒಂದು ದೇಶದ ಭವಿಷ್ಯ ನಿರ್ಧಾರ ಆಗ್ತದೆ. ಯಾಕಂದ್ರೆ ದೇಶದ ಭದ್ರ ಬುನಾದಿನೇ ಮಕ್ಕಳು. ಹಾಗಾಗಿ ನಮ್ಮ ಮೇಲೆ ಜವಾಬ್ದಾರಿ ಬಹಳ ಇದೆ. ಅದೇ ವೇಳೆಗೆ ಪಾಲಕರು ಅದನ್ನು ಅವರು ಹೇಳ್ಕೊಂಡ್ರು, ಒಪ್ಕೊಂಡ್ರು. ಇಲ್ಲಿ ಚರ್ಚಿತವಾದಂತಹ ಎಲ್ಲಾ ವಿಷಯಗಳ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ಬಹಳಷ್ಟು ಚರ್ಚೆ ಆಗೈತಿ, ಅದು ಒಂದು ಲೆಕ್ಕಕ್ಕೂ ಬಂದೈತಿ. ನೆನ್ಪಿಟ್ಕೊಳ್ರಿ, ಧರ್ಮ ಚಲೋ ಇರ್ತಾವ, ವಿಶಾಲ ಮನಸ್ಸಿನೂ ಇರ್ತಾವ. ಎಲ್ಲಾ ಧರ್ಮಗಳ ಸಾರವೂ ಒಂದೇ, ಅದು ಮನುಕುಲದ ಉದ್ಧಾರ. ಎಲ್ಲಾ ಧರ್ಮಗಳ ಸಾರವೂ ಒಂದೇ, ಅದು ಮನುಕುಲದ ಉದ್ಧಾರ. ಆದ್ರೆ ಅದು ಜಾತಿ ಅಥವಾ ಮತ ಅಥವಾ ಪಂಥ ಆದಾಗ ಸಂಕುಚಿತ. ಈ ಮನುಷ್ಯ ಏನಾಗ್ತಾನ, ಈ ಒಂದ್ ಕಡೆ ಕುವೆಂಪು ಅವ್ರು ಹೇಳ್ತಾರೆ, ಏನು ಮನುಷ್ಯ ಮಹಾಮಾನವನಾಗಿದ್ದ ಹೀನಾದ. ಈ ಮನಸ್ಥಿತಿಗೆ ನಾವು ಬಂದಾಗ ಇಲ್ಲಿ ಜಾತಿ ಭೇದ ಶುರುವಾಗ್ತದ, ಲಿಂಗ ಭೇದ ಶುರುವಾಗ್ತದ, ವರ್ಣ ಭೇದ ಶುರುವಾಗ್ತದ. ನಾವೆಲ್ಲರೂ ಒಂದಾಗಿರುತ್ತನ ಯಾರು ಯಾರನ್ನು ಹೊಡೆಯಕ್ ಸಾಧ್ಯ ಇಲ್ಲ. ಆದ್ರೆ ನಮ್ಮಲ್ಲಿ ನಾನ್ ಬೇರೆ. ಆಮೇಲೆ ಇನ್ನೊಂದು, ನಮ್ಮಲ್ಲಿ ಗಿಲ್ಟ್ ಫೀಲು ಇರಬಾರ್ದು, ಇಂಪೀರಿಯಾರಿಟಿ ಕಾಂಪ್ಲೆಕ್ಸು ಇರಬಾರ್ದು. ಎರಡನ್ನು ಬಿಟ್ಟು ಬರ್ಬೇಕು ನಾವು. ಅಂದಾಗ ಮಾತ್ರ ನಾವು ಇದಕ್ಕೆ ಸೊಲ್ಯೂಷನ್ ಕಂಡುಕೊಳ್ಳಕ್ ಸಾಧ್ಯ ಆಗ್ತದೆ. ಇದು ನನ್ನ ಅಭಿಪ್ರಾಯ. ಒಟ್ಟು ಇವತ್ತು ನಡೆದಂತ ಚರ್ಚೆಯಿಂದ ನನಗನ್ಸಿತ್ತು. ಒಟ್ಟಿನೊಳಗೆ ಕರಿಯನ್ನ ಕನ್ನಡಿಯಲ್ಲಿ ಅಡಗಿಸುವ ಹಾಗೆ ಆ, ತಮ್ಮ ವಿಚಾರಗಳನ್ನ ಆ, ಮುದುಕಪ್ಪನವ್ರು ಬಹಳ ಚಂದ ವಿವರಿಸಿ ಹೇಳಿದ್ದಾರೆ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಅವರು ಹೇಳಿದ್ದು, ಒಬ್ಬ ಸಜ್ಜನಿಕೆಯ ಬರಹಗಾರರು ಬಿ ಬಿ ಕಡ್ಲಿ ಗುರುಗಳು ಅಂತ ಹೇಳಿದ್ದು ನನಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ ತಂದೆಯನ್ನ ಗುರುವನ್ನ ಹೊಗಳಿದ್ರೆ ಯಾರಿಗಾದ್ರೂ ಖುಷಿ ಆಗುತ್ತೆ. ಆ ಖುಷಿಯನ್ನ ನಾನು ಈ ಸಂದರ್ಭದೊಳಗೆ ಅನುಭವಿಸಿದೆ. ಇಲ್ಲಿ ದ್ವಂದ್ವಗಳ ಬಗ್ಗೆ ಈ ಅವ್ರು ಹೇಳಿದ್ರು, ವಾದ ಪ್ರತಿವಾದ ಅನ್ಬೇಕು ಅಂತ. ಬೆಸ್ಟ್ ಡೆಫಿನೇಷನ್ ಅನಿಸ್ತು ನನಗೆ. ದ್ವಂದ್ವ ಇದು ಇಬ್ಬಗೆಯ ನೀತಿ ನಮ್ಮಲ್ಲೂ ಇರ್ತದ. ನಾ ಈ ದಾರಿ ಹಿಡಿದು ಹೋಗ್ಲೋ ಬ್ಯಾಡ, ಹೋಗ್ಲಿ ವಾದ, ಬ್ಯಾಡ ಇಷ್ಟೇ. ಇದು ಪ್ರತಿಯೊಬ್ಬರಲ್ಲೂ ಇರುತ್ತೆ ದ್ವಂದ್ವ, ನಮ್ಮನ್ನೆಲ್ಲರನ್ನೂ ಕಾಡುತ್ತೆ. ಆದ್ರೆ ಅದಕ್ಕೆ ಸೊಲ್ಯೂಷನ್ ಕಂಡ್ಕೊಳ್ಳೋದು ನಮ್ಗ ನಿರ್ಭರ, ನಮ್ಮ ಮನಸ್ಸಿನ ಮೇಲೆ ನಿರ್ಧಾರ. ಇಲ್ಲಿ ಎಡಪಂಥ ಬಲಪಂಥ ಏನೋ ಅಂತ ಇದನ್ನ ಬೇಕಾದ್ರೆ ಎಡಗೈಗೆ ಬಲಗೈಗೆ ಹೋಲಿಸೋಣ. ಯಾರಿಗೈರ ಎಡಗೈ ಬ್ಯಾಡಾಗಿದ್ರೆ ಕತ್ತರಿಸ್ಕೊಟ್ಬಿಡ್ರಿ ನನಗೆ, ಯಾರಿಗಾರ ಬಲಗೈ ಬ್ಯಾಡಾಗಿದ್ರೆ ಕತ್ತರಿಸ್ಕೊಡ್ರಿ ನನಗೆ. ಎರಡು ನನ್ನ ಕೈನೇ, ನನಗೆ ಬೇಕು, ಸಾಕು ಅಂತ ಅನಿಸ್ತದ. ಧನ್ಯವಾದಗಳು. ಮತ್ತೆ ಸಿಗೋಣ.